ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮುಖಂಡರಿಗೆ ಕಿವಿಮಾತು ಹೇಳಿದ ಸಚಿವ ಸಂತೋಷ್ ಲಾಡ್. ಯಾವುದೇ ಪಕ್ಷ ಇರಲಿ, ನಾವು ಒಂದೇ, ಎಲೆಕ್ಷನ್ ಬಂದಾಗ ಮಾತ್ರ ಎಲೆಕ್ಷನ್ ಮಾಡೋಣ ಅಂತ, ಎಲೆಕ್ಷನ್ ಮುಗಿದ ನಂತರ ನಾವೆಲ್ಲ ಒಂದೇ ಎನ್ನುವ ಮಾತನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ರವರು ವಿವಿಧ ಗ್ರಾಮಗಳಲ್ಲಿ ವಾಲ್ಮೀಕಿ ಭವನಗಳ ಅಡಿಗಲ್ಲು ಸಮಾರಂಭದಲ್ಲಿ ಮಾತನಾಡಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಶಿವನಾಪುರ, ಸೋಮನಕೊಪ್ಪ, ಮುಕ್ಕಲ್ ಹಾಗೂ ತಾವರಗೇರಿ, ಯಲವದಾಳ್ ಗ್ರಾಮಗಳಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಮಂಜೂರಾಗಿರುವಂತಹ ತಲಾ 20 ಲಕ್ಷ ರುಗಳ ಅನುದಾನದಲ್ಲಿ ಒಟ್ಟಾರೆ 80 ಲಕ್ಷ ರುಗಳ ವಾಲ್ಮೀಕಿ ಭವನಗಳ ಅಡಿಗಲ್ಲು ಸಮಾರಂಭದ ಗುದ್ದಲಿ ಪೂಜೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ರವರು ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ರು. ವರದಿ ಪ್ರಕಾಶ್ ಧೂಪ್, MAHAYUDDHA NEWS, ಧಾರವಾಡ.
ಅಡಿಗಾಲು ಸಮಾರಂಭದಲ್ಲಿ ಮೊದಲು ವಿಶೇಷವಾಗಿ ನಮ್ಮ ವಾಲ್ಮೀಕಿ ಪೀಠದ ಪೂಜ್ಯಗಳು ಸ್ವಾಮೀಜಿಯವರು ಇವತ್ತು ನಮ್ಮ ಕಲಘಟಗಿ ಮತಕ್ಷೇತ್ರಕ್ಕೆ ಬಂದಿದ್ದಾರೆ. ಇವತ್ತು ನಾವು 4 ಗ್ರಾಮಗಳಲ್ಲಿ ಇದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಯಕ್ರಮದಲ್ಲಿ ಬುದ್ಧಿಯವರು ನಮ್ಮ ಕಲಘಟಗಿಗೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕಲಘಟಗಿಯ ಜನತೆ ಎಲ್ಲ ಸಮಾಜದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಸ್ವಾಮೀಜಿಯವರಿಗೆ ಸ್ವಾಗತವನ್ನು ಮಾಡ್ತೇನೆ. ಇವತ್ತಿದು ಮೂರನೇ ಕಾರ್ಯಕ್ರಮ. ನಾಳೆ ಇದು ಎಲ್ಲಿ ನಮ್ಮ ತಾವರಗೇರಿಲಿ ಒಂದು ಕಾರ್ಯಕ್ರಮ ಇದೆ. ಅದಾದ ನಂತರ ಕುರಿನಕುಪ್ಪ ಒಂದು ಎಲೆವಾಡ ತಾವರಿಗೆ ಎಲ್ಲ ಜಾಗದಲ್ಲಿ ಇದೇ ರೀತಿಯಾದಂಥ ಕಾರ್ಯಕ್ರಮದಲ್ಲಿ ಇವತ್ತು ಬುದ್ಧಿಯವರು ಭಾಗವಹಿಸಿದ್ದಾರೆ. ನಾನೇನು ಜಾಸ್ತಿ ಹೇಳಕ್ ಹೋಗುದಿಲ್ಲ. ನನಗೆ 3 ಬಾರಿ ಇಲ್ಲಿ ತಾವು ಆಶೀರ್ವಾದ ಮಾಡಿದ್ದೀರಿ. ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ತಮ್ಮ ಕಣ್ಣೆದುರಿಗೆ ಇದ್ದಾವೆ. ಇನ್ನು ಮುಂದೇನು ನಮ್ಮ ಅವಧಿ ಇರುವವರಿಗೆ, ನಮ್ಮ ಸರ್ಕಾರ ಇರುವವರಿಗೆ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಪ್ರಾಮಾಣಿಕವಾಗಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಕಲಘಟಗಿ ಹಾಗೂ ಅಳ್ಳಾವರ ಮತಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನಿಮ್ಮ ಸಹಕಾರ ಇರಲಿ. ಇವತ್ತು ಬಹಳಷ್ಟು ಜನಕ್ಕೆ ಒಂದು ತಪ್ಪು ಮಾಹಿತಿ ಇದೆ, ಅದನ್ನ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನಾವೇನಿನ 5 ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ.
ನಮಗೆ ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು ಅಂತ ಏನಿಲ್ಲ, ಈ ಕಾರ್ಯಕ್ರಮ ಎಲ್ಲರಿಗಿದೆ. ಈ 5 ಗ್ಯಾರಂಟಿಗಳು ನಾವೇನು ಕೊಡ್ತಾ ಇದ್ದೀವಿ, ಈ 5 ಗ್ಯಾರಂಟಿಗಳು ಸರಿಸಮ ಖರ್ಚಾಗ್ತಕ್ಕಂಥದ್ದು ವರ್ಷದಲ್ಲಿ 60,000 ಕೋಟಿ ಇದೆ. ಎಲ್ಲಿ ನಿಮಗೆ ಉಚಿತವಾಗಿ ಮನೆ, ಯಾರು ಕರೆಂಟ್ ಕಟ್ಟಂಗಿಲ್ಲ, ಬಸ್ ಫ್ರೀ ಮಾಡಿದ್ದೇವೆ, ತಿಂಗಳಿಗೆ 2,000 ಕೊಡ್ತಾ ಇದ್ದೀವಿ, ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದೀವಿ, ಅದರ ಜೊತೆಗೆ ಯುವ ನಿಧಿ ಕೊಡ್ತಾ ಇದ್ದೀವಿ. ಈ 5 ಕಾರ್ಯಕ್ರಮ ಸೇರಿದರೆ ಒಟ್ಟು ಸರ್ಕಾರಕ್ಕೆ ವರ್ಷಕ್ಕೆ 60,000 ಕೋಟಿ ಖರ್ಚು ಬರ್ತಾ ಇದೆ. ಇದ್ರಾಗ ಯಾರು ಏಜೆಂಟ್ಗಳಿಲ್ಲ, ಯಾರು ಇಲ್ಲ, ನೇರವಾಗಿ ದುಡ್ಡು ನಿಮಗೆ ನಿಮ್ಮ ಅಕೌಂಟಿಗೆ ಬರ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ ಎಲ್ಲರೂ ಮುಕ್ಕಲಲ್ಲಿ ಪ್ರಜ್ಞಾವಂತ ಮತದಾರರು. ಇದೇನು ಶಕ್ತಿ ಕಾರ್ಯಕ್ರಮ ಮಾಡಿದೀವಲ್ಲ, ಶಕ್ತಿ ಕಾರ್ಯಕ್ರಮ ಅಂದ್ರೆ ಎಲ್ಲಿ ಹೋಗ್ತಾರೆ ಹೆಣ್ಮಕ್ಳು? ಎಲ್ಲಿ ಹೋಗ್ತಾರವ ತಾಯಿ? ಅವ್ವ ಬಸ್ಗಳಾಗ ಹೋಗ್ತಿರಲ್ಲ, ಏನ್ ಫೀ ಎಲ್ಲನ ಕಟ್ಟಿರ ಟಿಕೆಟ್? ಹಾ, ನೀವು ಮಾಹಿತಿ ಇರಲಿ, ಸುಮಾರು 594 ಕೋಟಿ ಹೆಣ್ಮಕ್ಳು. ಎಷ್ಟಮ್ಮ? 594 ಕೋಟಿಯಷ್ಟು ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಕಳೆದ 2.5 ವರ್ಷದಿಂದ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. 1 ಕೋಟಿ 30 ಲಕ್ಷ ಹೆಣ್ಮಕ್ಳುಗಳಿಗೆ ನಮ್ಮ ಸರ್ಕಾರ ಪ್ರಾರಂಭ ಆಗಲಿ ಇಲ್ಲಿವರೆಗೆ 2-2,000 ರೂಪಾಯಿ ತಿಂಗಳ ಕೊಟ್ಟಿದ್ದೇವೆ. ಒಂದೆರಡು ತಿಂಗಳ ಲೇಟ್ ಆಗಿರ್ಬೋದು, ಬಟ್ ದುಡ್ಡನ್ನು ಕೊಟ್ಟಿದ್ದೇವೆ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಯಾರು ಶೋಷಿತ ವರ್ಗಗಳು ಎಲ್ಲಾ ಸಮಾಜದಲ್ಲಿದ್ದಾರೆ, ಯಾರು ಬಡವರು ಶೋಷಿತ ವರ್ಗಗಳು ಎಲ್ಲಾ ಸಮಾಜದಲ್ಲಿದ್ದಾರೆ, ಅವ್ರಿಗೆ ಅನುಕೂಲ ಆಗ್ಬೇಕಂತ ಹೇಳಿ 5 ವರ್ಷಕ್ಕೆ ನೀವು ಲೆಕ್ಕ ಹಾಕಿ ನೋಡಿದ್ರೆ ವರ್ಷಕ್ಕೆ 60,000 ಕೋಟಿ ಆದ್ರೆ 5 ವರ್ಷಕ್ಕೆ 3 ಲಕ್ಷ ಕೋಟಿ ಆಗುತ್ತವ. ಎಷ್ಟವ ಅಧ್ಯಕ್ಷರ? ನೋಡ ಕೆಲ್ಸಗಳವ ಸರಿಗೆ ತಾಯಿ. 3 ಲಕ್ಷ ಕೋಟಿ ಯಾರಿಗೋಸ್ಕರ ಮಾಡಿದ್ದು?